ಕಲಬುರಗಿಯಲ್ಲಿ ಕಲ್ಯಾಣ ಕರ್ನಾಟಕ ಅಲೆಮಾರಿ ಮಹಾ ಸಮಿತಿಯ ಮತ್ತು ಕರ್ನಾಟಕ ಜನಸೇವಾ ರಕ್ಷಣಾ ವೇದಿಕೆ ವತಿಯಿಂದ ಶೇಖರ್ ಸಿಂಗ್ ಅವರ ನೇತೃತ್ವದಲ್ಲಿ ಜನಸಂಪರ್ಕ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿತ್ತು. ಜನಸಂಪರ್ಕ ಅಭಿಯಾನ ಪ್ರಯುಕ್ತ ಕಲಬುರಗಿ ಲೋಕಸಭಾ ಚುನಾವಣೆಗೆ ಘೋಷಣೆಯಾಗ್ತಿದ್ದಂತೆ ವಿಜಯಕುಮಾರ ಚಿಂಚನಸೂರ್ಕರ್ ಅವರಿಗೆ ಎಲ್ಲ ಕಲಬುರಗಿಯ ತಮ್ಮ ತನು ಮನ ಧನದಿಂದ ಬೆಂಬಲಿಸಬೇಕು ಅಂತ ಅಭಿಯಾನದ ಮೂಲಕ ಜನರಲ್ಲಿ ಮನವಿ ಮಾಡಿದ್ರು. ಸೂಪರ್ ಮಾರ್ಕೆಟ್ನಿಂದ ಜಗತ್ ಸರ್ಕಲ್ವರೆಗೆ ಈ ಒಂದು ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕ ಅಧ್ಯಕ್ಷರಾದ ಶೇಖರ್ ಸಿಂಗ್ ಕಲಬುರ್ಗಿ, ಅಂಕಿತಾ, ಮೆಹಬೂಬ್ ಶಾ ದರವೇಸು, ಖಾಜಾ ಪಾಷಾ, ಜಗತ್ ಸಿಂಗ್, ಅರುಣ ಹಾಗೂ ಜಾಗೀರ್ದಾರ್ ಸೈನಾಥ ಇತರರು ಉಪಸ್ಥಿತರಿದ್ದರು. Mallikarjuna Sangolagi, N K S T V four, Kalaburagi.
ಇವತ್ತು ನಾವು ಜನಸಂಪರ್ಕ ಅಭಿಯಾನ ಅಂತ ಹದಿನೆಂಟನೇ ಲೋಕಸಭಾ ಎರಡು ಸಾವಿರದ ಇಪ್ಪತ್ನಾಲ್ಕನೇ ನಾವು ಕಲ್ಯಾಣ ಕರ್ನಾಟಕ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಸಮುದಾಯಗಳ ಮಹಾ ಒಕ್ಕಟ್ಟಿನಿಂದ ಮತ್ತು ಜನಸೇವಾ ರಕ್ಷಣಾ ವತ್ ಜನಸೇವೆ ಕರ್ನಾಟಕ ಜನಸೇವಾ ರಕ್ಷಣಾ ವತಿಯಿಂದ ವಿಜಯ್ ಕುಮಾರ್ ಚಿಂಚನಸೂರ್ ಅವರನ್ನು ಸ್ಪರ್ಧೆ ಮಾಡೋಕ್ಕೆ ನಾವು ಎಲ್ಲ ನಲವತ್ತಾರು ಸಮುದಾಯಗಳನ್ನು ನಾವು ಅವರಿಗೆ ಬೆಂಬಲ ಕೊಡ್ತಾ ಇದ್ದೀವಿ. ಈಗ ನೀವು ನೋಡಿರ್ಬೇಕು, ಎಪ್ಪತ್ತು ವರ್ಷಗಳಿಂದ ಸಾಕಷ್ಟು ರಾಜಕೀಯ ಪಕ್ಷಗಳು ಜನ ಕಟ್ಟಿದ ತೆರಿಗೆಯನ್ನು ಲೂಟಿ ಮಾಡ್ತಾ ಬರ್ತಾ ಇದೆ, ಬರ್ತಾ ಇದ್ದಾರೆ. ಸರ್ ಸರ್ಕಾರ ರಚನೆ ಮಾಡ್ತಾರ ಜನರಿಗೆ. ಕಲ್ಯಾಣ ಕರ್ನಾಟಕದ ಅಧ್ಯಕ್ಷ ಶೇಖರ್ ಸಿಂಗ್ ಇವತ್ತು ಕಲಬುರಗಿ ಜನರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ವಿಜಯ್ ಕುಮಾರ್ ಚಿಂಚನಸೂರ್ಕರ್ ಅವರು ನೀವು ನಿಮ್ಮ ಓಟ್ನಿಂದ ನಿಮ್ಮ ತನ ಮನ ಧನದಿಂದ ಅವರಿಗೆ ಬೆಂಬಲ ಮಾಡಿ ಪಾರ್ಲಿಮೆಂಟ್ಗೆ ಕಳಿಸಿ ತಮ್ಮ ಮೂಲಭೂತ ಹಕ್ಕುಗಳಿಗಾಗಿ ನಾವು ಹೋರಾ ಹೋರಾಡ್ತಾ ಇದ್ದೀವಿ ಎಪ್ಪತ್ತು ವರ್ಷಗಳಿಂದ.
ಬೆಂಬಲ.
ತಾವು ಪಾರ್ಲಿಮೆಂಟ್ಗೆ ಕಳಿಸರೆ ತಮ್ಮ ಹಕ್ಕಿಗಾಗಿ ಅವರು ಪಾರ್ಲಿಮೆಂಟ್ ನಲ್ಲಿ ಧ್ವನಿ ನಿಮ್ಮದೇ ಧ್ವನಿಯಲ್ಲೂ ಎತ್ತಾರೆ. ಈ ರೀತಿ ನಾವು ಒಂದು ಕಲ್ಯಾಣ ಕರ್ನಾಟಕದ ಅಧ್ಯಕ್ಷರಾದ ಮುಖಂಡಗಳಾದ ನಾವು ಇವತ್ತು ಮೇಡಮ್ ಅಂಕಿತಾ ಮೇಡಮ್ ಅವರು ಮತ್ತು ಜಗತ್ ಸಿಂಗ್ ದರ್ವೇ, ಮೆಹಬೂಬ್ ಶಾ ದರ್ವೇಶ್ ಮತ್ತು ಖಾಜಾ ಪಾಷಾ ಅವರು ಮತ್ತು ಸಮಾಜ ಸೇವಕರಾದ ಮೊಹಮ್ಮದ್ ಜಾಗೀರ್ದಾರ್ ಸಾಬ್ ಅವರು ಮತ್ತು ಎಲ್ಲ ಈ ನಮ್ಮ ಕಲ್ಯಾಣ ಕರ್ನಾಟಕದ ಸದಸ್ಯರಿಗೆ ನಾವು ನಾವು ಇವತ್ತು ಬೆಂಬಲ ಕೊಡ್ಲಿಕ್ಕೆ ನಾವು ಈ ಸೂಪರ್ ಮಾರ್ಕೆಟ್ಗೆ ನಾವು ಇಳಿದೀವಿ. ಸೂಪರ್ ಮಾರ್ಕೆಟ್ ದಲ್ಲಿರುವ ಜನರಿಗೆ ನಾವು ಪ್ರತಿಯೊಬ್ಬರಿಗೆ ಭೇಟಿ ಮಾಡಿ ಇವತ್ತ ಮತ ನೀವು ಕೊಡಿ ಸರ್, ಎಪ್ಪತ್ತು ವರ್ಷದಿಂದ ಸಾಕಷ್ಟು ಜನರಿಗೆ ನೀವು ಕೊಟ್ಟಿದ್ದೀವಿ, ಇವತ್ತು ಜನ ಸಾಮಾನ್ಯರ ನಿಂತಿದ್ದಾರೆ, ಅವರಿಗೆ ನಿಮ್ಮ ಬೆಂಬಲ ಮತ್ತು ಅವರಿಗೆ ಸಹಕಾರ ನೀಡಬೇಕಂತ ನಾವು ಇವತ್ತು ನಮ್ಮ ಜನಸಂಪರ್ಕ ಅಭಿಯಾನವನ್ನು ಮಾಡಿದ್ದೀವಿ. ಈ ಎರಡು ಮಾತುಗಳನ್ನು ಹೇಳಿ ನಾ ಧನ್ಯವಾದ ಅಂತ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.